ಮಧು, ಇಲ್ಲಿ ಪ್ರಮುಖವಾಗಿ ಗಮನಿಸೋದಾದ್ರೆ ಈ ರಾಜೇಂದ್ರ ಅವರು ಹೇಳ್ತಾ ಇದ್ರು, ಅಂದ್ರೆ ಒಂದು ಆರು ತಿಂಗಳ ಹಿಂದೆನೂ ಈ ರೀತಿಯಾದಂಥ ಪ್ರಯತ್ನ ಆಗಿತ್ತು. ಸತೀಶ್ ಜಾರಕಿಹೊಳಿ ಹೇಳ್ತಾರೆ ಎರಡು ಬಾರಿ ಅಟೆಂಪ್ಟ್ ಆಗಿತ್ತು ಅಂತ, ರಾಜಣ್ಣ ಅವರು ಕೂಡ ಹೇಳ್ತಾರೆ. ಬಟ್ ಸ್ಟಿಲ್ ಒಬ್ಬ ಸಚಿವರ ಮೇಲೇನೆ ಈ ರೀತಿ ಆಗ್ತದೆ, ಅವರದ್ದೇ ಪಕ್ಷದ ಎಂ ಎಲ್ ಸಿ ಮೇಲೂ ಕೂಡ ಈ ರೀತಿಯಾಗಿ ಒಂದು ಹನಿ ಟ್ರ್ಯಾಪ್ಗೆ ಪ್ರಯತ್ನವನ್ನ ಪಡಲಾಗಿದೆ ಅಂದ್ರೆ ಸರ್ಕಾರ ಯಾಕೆ ಇನ್ನೂ ಮೀನಾಮೇಷ ಎಣಿಸ್ತಾ ಇದೆ ಅಂತ. Because ನಾವು ಕೆಲವೊಂದು ಪ್ರಕರಣ ರೇವಣ್ಣ, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಎಸ್ ಐ ಟಿ ಯಾರ್ಯಾರು ಸಂತ್ರಸ್ತಿದ್ದೀರಾ ಬಂದು ದೂರು ಕೊಡಿ ಅಂತ ಹೇಳಿದ್ರು. ಯಡಿಯೂರಪ್ಪ ಪ್ರಕರಣದಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡಿದ್ರು, ಅದಾದ್ಮೇಲೆ ಮುನಿರತ್ನ ಪ್ರಕರಣದಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ರು. ಬಟ್ ಈ ವಿಚಾರದಲ್ಲಿ ಯಾಕೆ ಇನ್ನೂ ತಿಪ್ಪೆ ಸಾರಿಸುವಂತ ಕೆಲಸ? ಅದರ ಜೊತೆಗೆ ಇನ್ನೊಂದು ಕನೆಕ್ಟಿಂಗ್ ಡಾಟ್ಸ್ ಅನ್ನುವ ರೀತಿಯಲ್ಲಿ ನೀವು ಅವಾಗಲೇ ಹೇಳ್ತಾ ಇದ್ರಿ, ಯತ್ನಾಳ್ ಅವರು ಪ್ರಸ್ತಾಪ ಮಾಡ್ತಾರೆ, ಅವರು ಯಾರು ಆಪ್ತರು? ರಮೇಶ್ ಜಾರಕಿಹೊಳಿ ಅವರ ಆಪ್ತರು. ಸತೀಶ್ ಜಾರಕಿಹೊಳಿ ಅವರ ಆಪ್ತರು ಯಾರು? ರಾಜಣ್ಣ ಅವರು. ಅಲ್ಲೂ ಕೂಡ ವ್ಯವಸ್ಥಿತವಾಗಿ ನಾವು ಏನು ಮಾಡಬೇಕು, ಯಾರನ್ನು ಟಾರ್ಗೆಟ್ ಮಾಡಬೇಕು, ಏನು ಪ್ರಸ್ತಾಪ ಆಗಬೇಕು ಅನ್ನುವಂಥದ್ದು ಅಷ್ಟೇ ಚರ್ಚೆಗೆ ಮಾತ್ರ ಸೀಮಿತ ಆಗ್ಬಿಡ್ತಾ ಇದು ಅಂತ.
ರಾಜ್ಯ ರಾಜಕಾರಣದ ಬಗ್ಗೆ ಆಸಕ್ತಿ ಇರುವಂಥ ರಾಜ್ಯದ ಯಾವೊಬ್ಬ ಪ್ರಜೆಯೂ ಕೂಡ ಈಸಿಯಾಗಿ ಕನೆಕ್ಟ್ ಮಾಡ್ಕೊಳ್ಳುವಂಥ ಡಾಟ್ಸ್ಗಳು ಕಳೆದ ಮೂರ್ನಾಲ್ಕು ದಿನಗಳಿಂದ ಸೃಷ್ಟಿಯಾಗಿರುವಂಥ ಮತ್ತು ಕಳೆದ ಆರು ತಿಂಗಳಿಂದ ನಡೀತಾ ಇರುವಂಥ ಕಾಂಗ್ರೆಸ್ ಒಳಗಡೆ ನಡೀತಾ ಇರುವಂತಹ ಏನು ಹಂಗಾಮ ಏನಿದೆ ರಾಜಕೀಯ ಹೈಡ್ರಾಮಾ, ಅದು ಕೂಡ ಯಾರಿಗಾದರೂ ಕೂಡ ಅರ್ಥ ಆಗುವಂಥದ್ದು, ಅಷ್ಟು ಸಿಂಪಲ್ ಆಗಿದೆ. ಆದರೆ ನೀವು ಕೇಳಿದಂತೆ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ? ಹೌದಪ್ಪ ಸರಿ, ಅವರೆಲ್ಲ ಯಾರು? ಮುನಿರತ್ನ ಯಾರು, ಪ್ರಜ್ವಲ್ ರೇವಣ್ಣ ಯಾರು, ಅಥವಾ ಸೂರಜ್ ರೇವಣ್ಣ ಯಾರು, ಅಥವಾ ರೇವಣ್ಣ ಯಾರು, ಬೇರೆ ಬೇರೆ ಪ್ರಕರಣಗಳಲ್ಲಿ ಬಂದಿದ್ದವರೆಲ್ಲರೂ ಕೂಡ ಪ್ರತಿಪಕ್ಷದವರು.
ಎಸ್
ಇಲ್ಲಿ ಇರುವಂಥದ್ದು ಆಡಳಿತ ಪಕ್ಷದ ಮತ್ತು ಆಡಳಿತ ಪಕ್ಷದ ಪ್ರಭಾವಿಗಳು ಅಂತೆಲ್ಲ ವಿಧಾನಸೌಧದ ಮೊಗಸಾಲೆಯಲ್ಲಿ ಚರ್ಚೆ ನಡೀತಾ ಇದೆ ಅಂದರೆ ಯಾರ ಪ್ರಭಾವಿ ಅಂತ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಹೇಗೆ ಈಗ ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ, ಮೂಡ ಪ್ರಕರಣದಲ್ಲಿ ಅವ್ರು ಪದೇ ಪದೇ ಒಂದು ಮಾತು ಮಾತು ಹೇಳ್ತಾ ಇದ್ರು, ಅವ್ರಿಗೂ ಗೊತ್ತಿತ್ತು ಗೊತ್ತಿರಬಹುದು ಅಥವಾ ಅವ್ರ ಆಪ್ತ ವಲಯದಲ್ಲಿ ಚರ್ಚೆ ಮಾಡ್ಕೊತಿರ್ಬೋದು, ಸಂಗೊಳ್ಳಿ ರಾಯನನ್ನು ಹಿಡ್ಕೊಟ್ಟಿದ್ದು ನಮ್ಮವರೇ, ಸೊ ಇಲ್ಲಿ ಎಡವಟ್ಟು ಮಾಡ್ತಾ ಇರೋರು ನಮ್ಮವರೇ ಅನ್ನೋ ಧಾಟಿಯಲ್ಲಿ ಆ ಕಾಂಟೆಕ್ಸ್ಚುಯಲ್ ರೆಫರೆನ್ಸ್ ಬರೋ ರೀತಿಯೇ ಹಲವಾರು ಭಾಷಣಗಳಲ್ಲಿ ಮಾತನಾಡಿದ್ದಾರೆ. ಅವತ್ತು ಕೂಡ ಹಲವಾರು ಚರ್ಚೆಗೆ ಆಸ್ಪದ ಇರುವಂತಹ ಒಂದು ಹೇಳಿಕೆಗಳನ್ನು ಸಿದ್ದರಾಮಯ್ಯ ಸೇರಿದಂತೆ ಸಿದ್ದರಾಮಯ್ಯ ಬಣದ ಹತ್ತಾರು ಸಚಿವರು ಕೊಟ್ಟಿದ್ದರು. ಸೊ ಈ ಹಿನ್ನೆಲೆಯಲ್ಲಿ ಅವತ್ತು ಹೇಳ್ಬೋದಿತ್ತು ಹೆಸರು, ಆದರೆ ಹೇಳಿದರೆ ಅದರ ಅದರಿಂದ ಆಗುವಂಥ ಡೆಂಟ್ ಇದೆಯಲ್ಲ, ಅತಿ ದೊಡ್ಡ ಡೆಂಟು. ಈಗಾಗಲೇ ಕಾಂಗ್ರೆಸ್ಗೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ರೀತಿ ಪೊಲಿಟಿಕಲಿ, ಐಡಿಯಾಲಜಿಕಲಿ ಅಂದರೆ ಸೈದ್ಧಾಂತಿಕವಾಗಿರ್ಬೋದು ಅಥವಾ ಸ್ಟ್ರಾಟಜಿಕಲಿ ಬಿ ಜೆ ಪಿಗೆ ಕೌಂಟ್ರ್ ಮಾಡಬಲ್ಲೆವು, ಅಥವಾ ಒಂದು ಜನಮತ ಬಹುಮತದ ಆಧಾರ ಆಧಾರದಲ್ಲಿ ದೊಡ್ಡ ರಾಜ್ಯ ಅಂತ ಇರುವಂಥದ್ದು ಕರ್ನಾಟಕ. ಸೊ ಇಲ್ಲಿ ಈಗಾಗಲೇ ಅಧಿಕಾರ ಹಂಚಿಕೆಯ ಸೂತ್ರದ ಅಡಿ ನಡೀತಾ ಇರುವಂಥ ಸಮರದ ವಿಚಾರದಲ್ಲಿ ದೊಡ್ಡ ಹಿನ್ನಡೆಗಳು, ಮುಖಭಂಗಗಳು, ರಾಜಕೀಯವಾಗಿ ಒಂದಷ್ಟು ತಿಕ್ಕಾಟಗಳು, ಒಂದು ಆಂಗ್ಸೈಟಿ, ಟೆನ್ಷನ್ ಪಕ್ಷದೊಳಗಡೆ ಇದೆ. ಇನ್ನು ಇದಕ್ಕೂ ಕೂಡ ಕೈ ಹಾಕಿ ತೀರಾ ಬುಡಕ್ಕೆ ಹೋದರೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಪೃಥ್ವಿ, ಪೊಲಿಟಿಕಲಿ ನಮ್ಮನ್ನು ಹೇಗೆ ಗ್ಯಾಂಬಲ್ ಮಾಡೋಕೆ ಹೊರಟಿದ್ರು ಅಥವಾ ಬ್ಯಾಕ್ ಫುಟಲ್ಲಿ ಇಡೋಕೆ ಹೊರಟಿದ್ರು, ಅಷ್ಟೇ ಪ್ರಮಾಣದಲ್ಲಿ ಅಷ್ಟೇ ತೀವ್ರತೆಯಲ್ಲಿ ಯಾರು ನಮ್ಮ ವಿರುದ್ಧ ಕೈ ಹಾಕಿದ್ರಲ್ಲ ಅವರಿಗೆ ಪೊಲಿಟಿಕಲಿ ಹಿನ್ನಡೆಯನ್ನು ಮಾಡಬೇಕು, ಪೊಲಿಟಿಕಲ್ ಮೆಸೇಜನ್ನು ಡೆವಲಪ್ ಮಾಡಬೇಕು ಅನ್ನೋ ರೀತಿಯಲ್ಲಿ ನಡೀತಾ ಇದೆಯೇ ಹೊರತು ನಿಜಕ್ಕೂ ಕೂಡ ಇಲ್ಲಿ ಯಾರಿಗೂ ಯಾರ ಮೇಲೂ ಕಾಳಜಿ ಇಲ್ಲ. ರಾಜಣ್ಣ ಅವರ ಪ್ರಕರಣವನ್ನು ರಾಜಕೀಯವಾಗಿ ಪಕ್ಷದೊಳಗಡೆ ಬಳಸ್ಕೋತಾ ಇದ್ದಾರೆ ಕಾಂಗ್ರೆಸ್ಸಲ್ಲಿ, ವಿಪಕ್ಷದವರು ಕೂಡ ಬಳಸ್ಕೋತಾ ಇದ್ದಾರೆ. ಯಾಕಂದರೆ ವಿಪಕ್ಷದಲ್ಲಿರುವಂಥ ಸದಸ್ಯರು ಕೂಡ ಈ ಸಿ ಡಿ ಫ್ಯಾಕ್ಟ್ರಿಯ ಬಗ್ಗೆ ಏನು ಎರಡೂ ಪಕ್ಷಗಳ ನಾಯಕರ ಹೊಂದಾಣಿಕೆಗಳ ಬಗ್ಗೆ ಆಗಾಗ ಕುಟುಕ್ತಾ ಇದ್ರು, ಮಾತನಾಡ್ತಾ ಇದ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಸೊ ಈ ಹಿನ್ನೆಲೆಯಲ್ಲಿ ಕಾಮನ್ ಅಜೆಂಡಾ ಇರುವಂಥದ್ದು ರಾಜಣ್ಣ ಅವರಿಗೆ ನ್ಯಾಯ ಕೊಡಿಸೋದು ಅಂತಲ್ಲ, ಪೊಲಿಟಿಕಲಿ ಇದನ್ನ ಎಷ್ಟು ಸಾಧ್ಯ ಅಷ್ಟು ಬಳಸ್ಕೋಬೇಕು ಅಂತ. ಸೊ ಬಿ ಜೆ ಪಿ ಒಳಗೆ ಅಂತಹ ಪ್ರಯತ್ನಗಳಾಗಿದ್ರೆ, ಅಂತಹ ನಾಯಕರುಗಳಿದ್ರೆ ಅವರೂ ಹೊರಬರಲಿ ಅನ್ನೋ ರೀತಿ ಬಿ ಜೆ ಪಿ ನಾಯಕರುಗಳು ಕೂತಿದ್ದಾರೆ.
ಓಕೆ
ಕಾಂಗ್ರೆಸ್ಸಲ್ಲಿ ಸಹಜವಾಗಿ ಯಾರನ್ನ ನಾವು ಪೊಲಿಟಿಕಲಿ ಬಗ್ಗು ಬಡಿಬೇಕಲ್ಲ ಅವರಿಗೆ ಈ ಒಂದು ಪ್ರಕರಣವನ್ನು ಸುತ್ತು ಹಾಕಬೇಕು ಅನ್ನೋ ರೀತಿ ಕಾಣಿಸ್ತಾ ಇದೆ. ಆದರೆ ನಿಜಕ್ಕೂ ಕೂಡ ಅವ್ರಿಗೆ ಕ್ಲಾರಿಟಿ ಕೊಡಬೇಕು ಅಂತ ಸಂಕಲ್ಪ ಇದ್ದರೆ ಸಿ ಎಂ ಏನು ಹೇಳ್ತಾ ಇದ್ರಲ್ಲ ಆ ಹೇಳಿಕೆ ಮಟೀರಿಯಲೈಸ್ ಆಗಬೇಕು, ರೋಲ್ ಔಟ್ ಆಗಬೇಕು ಇನ್ವೆಸ್ಟಿಗೇಷನಲ್ಲಿ, ಮತ್ತು ಸೂಕ್ಷ್ಮವಾಗಿ ಅತ್ಯಂತ ಪಾರದರ್ಶಕವಾಗಿ ತನಿಖೆ ಆಗಬೇಕಾಗತ್ತೆ.
ಓಕೆ ಪಟೇಲ್ರೆ, ಇಲ್ಲಿ ಎಲ್ರಿಗೂ ಒಂದು ಕಲ್ಪನೆ ಇದೆ, ಯಾರ ನೇಮ್ ತೇಲಿ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಎಲ್ರಿಗೂ ಗೊತ್ತಿರುವಂಥದ್ದು. ಆ ವಿಚಾರದಲ್ಲೇ ಡಿ ಕೆ ಶಿವಕುಮಾರ್ ಅವರು ಕೂಡ ರಿಯಾಕ್ಷನ್ ಕೊಟ್ಟರು. ಹಾಯ್ ಅಂದ್ರೆ ಹಾಯ್ ಅಂತಾರೆ, ಬಾಯ್ ಅಂದ್ರೆ ಬಾಯ್ ಹೇಳ್ತಾರೆ. ಇಲ್ಲಿ ಹಿಂದೆನೂ ರಮೇಶ್ ಜಾರಕಿಹೊಳಿ ಪ್ರಕರಣದಲ್ಲಿ ಚಡ್ಡಿ ಬಿಚ್ಚಿ ಅಂತ ನಾನು ಹೇಳಿದ್ನಾ, ಮಂಚದ ಮೇಲೆ ಮಲ್ಕೊಳ್ಳಿ ಅಂತ ನಾನು ಹೇಳಿದ್ನಾ ಅಂತೆಲ್ಲ ಮಾತುಗಳನ್ನ ಆಡಿದ್ರು ಡಿ ಕೆ ಶಿವಕುಮಾರ್. ಅದೇ ದಾಟಿಯಲ್ಲಿ ಸ್ವಲ್ಪ ಚೇಂಜ್ ಆಗಿ ಮಾತನಾಡ್ತಾ ಇರುವಂಥದ್ದಷ್ಟೇ. ಈ ಹಿಂದೆ ಎಲ್ಲ ಮಾತನಾಡ್ತಾ ಇದ್ರಲ್ಲ, ಋಷಿ ಮುನಿಗಳ ತಪಸ್ಸನ್ನ ಭಂಗ ಮಾಡ್ಲಿಕ್ಕೆ ಯಾವ ರೀತಿಯಾಗಿ ಕಳಿಸಲಾಗ್ತಾ ಇತ್ತು, ಅಸ್ತ್ರವನ್ನ ಪ್ರಯೋಗ ಮಾಡ್ಲಾಗ್ತಾ ಇತ್ತು ಅಂತ. ಇನ್ನ ಚಿತ್ರರಂಗದ ವಿಚಾರದಲ್ಲಿ ನೋಡೋದಾದ್ರೂ ಕೂಡ ಮೀಟು ಪ್ರಕರಣ ಎಲ್ಲ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಬಟ್ ಇಂಥ ವಿಚಾರಗಳು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವ ಮುಖಾಂತರ ಮುಂದಿನ ದಿನಗಳಲ್ಲಿ ಯಾವುದೂ ಕೂಡ ರಾಜಕೀಯ ಸುಸೂತ್ರವಾಗಿ ನಡೆಯೋದಿಲ್ಲ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆದಂತ ಆಯ್ತಾ?
ಪೃಥ್ವಿ, ಇದು News eighteen Kannada ಕ್ಕೆ ಇದು ನಮಗೆ ಒಂದು ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಈ ಪ್ರಕರಣ ರಾಜಣ್ಣ ಮತ್ತು ಅವರ ಪುತ್ರ ಒಂದು ಇಂಜೆಕ್ಷನ್ ಆರ್ಡರ್ ತಗೊಳ್ಳೋರು, ನಮಗೆಲ್ರಿಗೂ ಒಂದು ನೋಟಿಸ್ ಕೊಡೋರು, ಅಲ್ಲಿಗೆ ಇದು ಮುಗಿದೋಗೋ ಪ್ರಕರಣ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಹಿಂದೆ ಕೂಡ ಅನೇಕ ವಿಚಾರಗಳು ಬಹಿರಂಗಗೊಂಡಿರಲಿಲ್ಲ. ಈಗಾಗಲೇ ಬಿ ಜೆ ಪಿಲಿದ್ದಂಥ ಹದಿನೇಳು ಸಚಿವರುಗಳು, ಮಾಜಿ ಮುಖ್ಯಮಂತ್ರಿಯೊಬ್ಬರು, ಹಾಲಿ ಸಂಸದರೊಬ್ಬರು ಕೂಡ ಇವತ್ತು ಇಂಜೆಕ್ಷನ್ ಆರ್ಡರ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದು ಕೂಡ ಒಂದು ಇಂಜೆಕ್ಷನ್ ಆರ್ಡ್ರಿಗೆ ಸೀಮಿತ ಆಗಿತ್ತು, ಅಲ್ಲಿಗೆ ಮುಗ್ದೋಗಿತ್ತು. ಎಲ್ಲ ಒಂದು ಕಡೆ ಅವರು ಆತಂಕದಿಂದ ಬದುಕಬೇಕಾಗಿತ್ತು, ಆತಂಕದಿಂದ ಇರಬೇಕಾಗಿತ್ತು. ಆದರೆ News eighteen Kannada ಯಾವಾಗ ಇದನ್ನು ಬಯಲು ಮಾಡ್ತು, ನಾವು ತುಮಕೂರಿನ ಭಾಗದ ಸಚಿವರು ಅಂತ ಯಾವಾಗ ಹೇಳಿದ್ವಿ, ಮುಖ್ಯಮಂತ್ರಿಗಳ ಅತ್ಯಾಪ್ತರು ಅಂತ ಯಾವಾಗ ಹೇಳಿದ್ವಿ, ಮತ್ತು ಇದರಲ್ಲಿ ಪ್ರಭಾವಿ ಇದ್ದಾರೆ ಅಂತ ಹೇಳಿದ ಹೇಳಿದ ಮೇಲೆ ಅನಿವಾರ್ಯವಾಗಿ ಅವರು ಹೆಸರು ಹೇಳುವ ಪರಿಸ್ಥಿತಿ ಬಂತು. ಇದಕ್ಕೆ ವಿಪಕ್ಷ ಕೂಡ ಸಾಥ್ ಕೊಟ್ಟು ಸುನೀಲ್ ಕುಮಾರ್ ಅವರು ಮೊಟ್ಟ ಮೊದಲ ಬಾ ಮೊಟ್ಟ ಮೊದಲ ಬಾರಿಗೆ News eighteen Kannada ವರದಿಯನ್ನು ಇಟ್ಕೊಂಡು ವಿಧಾನಸಭೆ ಅಧಿವೇಶನದಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಆಗಬೇಕು, ತನಿಖೆ ಆಗಬೇಕಂತೇಳಿ ಸದ್ದನ್ನು ಮಾಡಿದರು. ಒಂದು ವೇಳೆ News eighteen Kannada ಈ ಸುದ್ದಿಯನ್ನು ಪ್ರಸಾರ ಮಾಡದಿದ್ರೆ ಗಟ್ಟಿತನದಿಂದ, ಎದೆಗಾರಿಕೆಯಿಂದ ನೇರವಾಗಿ ತುಮಕೂರಿನ ಭಾಗದ ಸಚಿವರು ಈ ಥರ ಆಗಿದೆ, ಆಡಳಿತ ಪಕ್ಷದಲ್ಲಿ ಆಗಿದೆ, ಆಡಳಿತ ಪಕ್ಷದವರೇ ಇದ್ದಾರೆ, ಇದರಲ್ಲಿ ಇದ್ದಾರೆ ಅಂತ ನೇರವಾಗಿ ಹೇಳಿರೋ ಕಾರಣಕ್ಕಾಗಿ ಇದು ಸಂಚಲನ ಮಾಡ್ತು, ಸುದ್ದಿ ಮಾಡ್ತು, ಸದ್ದು ಮಾಡ್ತು. ಆ ಮುಖಾಂತರ ಇಡೀ ದೇಶಕ್ಕೆ News eighteen Kannada ಒಂದು ಮೆಸೇಜನ್ನು ಪಾಸ್ ಮಾಡ್ತು. ಇಂಥ ಜಾಲಗಳು ಇರಬಾರ್ದು, ಇಂಥ ಜಾಲಗಳ ಮುಖಾಂತರ ಎಷ್ಟೋ ಜನರ ತೇಜೋವಧೆ ಆಗುತ್ತೆ ಅನ್ನೋದನ್ನು ನಾವು ಜನರಿಗೆ ತೋರಿಸ್ಕೊಟ್ವಿ. ಆ ಮುಖಾಂತರ ಅನಿವಾರ್ಯವಾಗಿ ಅವರು ಅವರು ಅದನ್ನು ಒಪ್ಪಿಕೊಳ್ಳುವ ಮುಖಾಂತರ ಇವತ್ತು ಈ ಹಂತಕ್ಕೆ ಬಂದಿರತಕ್ಕಂಥದ್ದು.
ಓಕೆ
ಆದರೆ ಸರ್ಕಾರ ಈ ಪ್ರಕರಣವನ್ನು ಯಾಕೆ ಎಸ್ ಐ ಟಿಗೆ ವಹಿಸ್ತಿಲ್ಲ, ಸಿ ಐ ಡಿಗೆ ವಹಿಸ್ತಿಲ್ಲ, ಸಿಟ್ಟಿಂಗ್ ಜಡ್ಜಿಗೆ ವಹಿಸ್ತಿಲ್ಲ, ಯಾಕೆ ಅನೌನ್ಸ್ ಮಾಡ್ತಿಲ್ಲ ಅಂತ ಹಲವಾರು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸರ್ಕಾರ ಈ ಪ್ರಕರಣದಲ್ಲಿ ಎಲ್ಲೊಂದು ಕಡೆ ತಮ್ಮದೇ ಪಕ್ಷದ ಪ್ರಭಾವಿಗಳಿದ್ದಾರೆ ಅನ್ನೋ ಕಾರಣಕ್ಕಾಗಿ, ಅಥವಾ ಇದು ಎಲ್ಲೊಂದು ಕಡೆ ಅಖಿಲ ಭಾರತ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಅತಿದೊಡ್ಡ ಮುಖಭಂಗ, ವಿಪಕ್ಷ ನಾಯಕ ಆಗಿರ್ತಕ್ಕಂಥ ಅಂದರೆ ಲೋಕಸಭೆ ವಿಪಕ್ಷ ನಾಯಕ Rahul Gandhi ಮತ್ತು ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೇರವಾಗಿ ಈ ಬಾಣ ಬೀಳುತ್ತೆ ಮತ್ತು ಇದು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ನ ಮರ್ಯಾದೆ ಹರಾಜಾಗುತ್ತೆ, ಬೀದಿಗೆ ಬೀಳುತ್ತೆ ಎಂಬ ಕಾರಣಕ್ಕೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳ ಮತ್ತು ಗೃಹ ಸಚಿವರು ಎಲ್ಲ ಒಂದು ಕಡೆ ಮೀನಾಮೇಷವನ್ನು ಎಣಿಸ್ತಿದ್ದಾರೆ ಅಂತ ಕೂಡ ಅನುಮಾನಕ್ಕೆ ಬರ್ತಿರ್ತಕ್ಕಂಥದ್ದು.
ಓಕೆ,
ನಿಜವಾಗ್ಲೂ ಬಸವರಾಜ ಬೊಮ್ಮಾಯಿಯವರು ಹೇಳುವ ಪ್ರಕಾರ, ಅವರ ಬಿ ಜೆ ಪಿ ಹೇಳುವ ಪ್ರಕಾರ ಮುಖ್ಯಮಂತ್ರಿಗಳಿಗೆ ದಮ್ಮು ಮತ್ತು ತಾಕತ್ತಿದ್ರೆ, ಬಸವರಾಜ ಬೊಮ್ಮಾಯಿಯವರು ಹೇಳುವ ಪ್ರಕಾರ ಗೃಹ ಸಚಿವರಿಗೆ ದಮ್ಮು ಮತ್ತು ತಾಕತ್ತಿದ್ರೆ ಇದನ್ನು ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಇದೊಂದು ತನಿಖೆಯನ್ನು ಮಾಡ್ತಾರೆ.
ಹೇಳಕ್ ಈಸಿ ಪಟೇಲ್ರೆ, ಅವ್ರ ಪಕ್ಷ ಇದ್ದಂತ ಸಂದರ್ಭದಲ್ಲೂ ಮಹಾನ್ ನಾಯಕ ಯಾರು ಅಂತ ಹೊರಗೆ ಬರಬೇಕು ಅಂತ ಅವರ ಪಕ್ಷದ ಸಚಿವರೇ ಹೇಳಿದಾಗ ಯಾರ ಹೆಸರು ಕೂಡ ಹೊರಗೆ ಬರಲಿಲ್ಲ.
ಆ ಮುಖಾಂತರದಲ್ಲಿ ಅವರ ಪಕ್ಷದವರಿದಾರ, ಯಾರ ಪಕ್ಷದವರಲ್ಲ, ಈ ಒಂದು ಜಾಲವನ್ನು ಬಯಲು ಮಾಡುವ ಮುಖಾಂತರ ರಾಜ್ಯಕ್ಕೆ ದೇಶಕ್ಕೊಂದು.
ಆ ತನಿಖೆ ಯಾವ ರೀತಿಯಾಗಿ ಹಳ್ಳ ಹಿಡಿತು ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳಿದಾವೆ. ಕಾದ್ ನೋಡೋಣ ಏನೇನಾಗುತ್ತೆ ಅಂತ. ಧನ್ಯವಾದ ಪಟೇಲ್ರೆ, ಹಾಗೆ ಮಧು ಇಷ್ಟೊತ್ತನಕ Join ಆಗಿ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ.
Thank you.
ನೋಡೋಣ ಇದು ಯಾವ ಹಂತಕ್ಕೆ ಹೋಗುತ್ತೆ, ಯಾರ ಹೆಸರು ನಿಜಕ್ಕೂ ಹೊರಗೆ ಬರುತ್ತಾ, ಪ್ರೊಡ್ಯೂಸರು, ಡೈರೆಕ್ಟರು, ಆಕ್ಟರ್ ಯಾರು ಅನ್ನುವಂಥದ್ರ ಬಗ್ಗೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕು. ಇಡೀ ರಾಜ್ಯದ ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂಥ ಪ್ರಕರಣ ಇದು.